ಸೂಡ ಸುಬ್ರಹ್ಮಣ್ಯನ ಸನ್ನಿಧಿ ಮಾತ್ರ ಅಲ್ಲ, ಅದು ಸುತ್ತಮುತ್ತಲ ಸುತ್ತೆಲ್ಲ ತುಂಬಾ ದೇವಸ್ಥಾನಗಳಲ್ಲಿ ಬ್ರಹ್ಮವಾಹಕರಾಗಿ ಅದ್ಭುತ ಸೇವೆಯನ್ನ ನೀಡುವುದರ ಮೂಲಕ ಜನಪ್ರಿಯರಾದಂತಹ ಅಷ್ಟೇ ಅಲ್ಲದೆ ಲಕ್ಷಾಂತರ ಜನರ ನಾಲಿಗೆಯ ರುಚಿಯನ್ನ ದ್ವಿಗುಣಗೊಳಿಸಿದಂತಹ ಅದ್ಭುತ ಪಾಕತಜ್ಞರು. ಅವರ ಬ್ರಹ್ಮವಾಹಕರಾಗಿ ಅವರು ನಡೆದಾಡುವ ಆ ಒಂದು ಚಂದವನ್ನು ನೋಡಲಿಕ್ಕೆ ಸಾವಿರಾರು ಮಂದಿ ಬಂದಂತಹ ಉದಾಹರಣೆಗಳಿವೆ. ಒಂದು ವರ್ಷ ನೋಡಿದವರು ಮರು ವರ್ಷವೂ ಕೂಡ ಶ್ರೀಧರ ಭಟ್ರು ದೇವರನ್ನವರು ಬ್ರಹ್ಮವಾಹಕರಾಗಿ ಆ ಹೆಜ್ಜೆ ಹಾಕುವುದನ್ನು ನೋಡುವುದೇ ಚಂದ. ಆ ಚಂದವನ್ನು ಅಪಾರ ವೃದ್ಧರಾಗಿ ಇದ್ದೇನೆ. ಹಾಗೆಯೇ ಕ್ಷೇತ್ರದ ತಂತ್ರಿಗಳು ಶ್ರೀನಿವಾಸ ತಂತ್ರಿಗಳು ಮತ್ತು ಕ್ಷೇತ್ರದ ಪ್ರಧಾನ ಕ್ಷೇತ್ರದ ತಂತ್ರಿಗಳಾದಂಥ ಶ್ರೀ ಶ್ರೀನಿವಾಸ ತಂತ್ರಿಗಳು ತಿರುವಪುತ್ತೂರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆಯೇ ಪ್ರಧಾನ ಅರ್ಚಕರಾದಂಥ ಶ್ರೀ ಸುಬ್ರಹ್ಮಣ್ಯ ಭಟ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸ ಆಗಮಿಸಬೇಕಾಗಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಉಭಯರು ಕೂಡ ವೇದಿಕೆಗೆ ಆಗಮಿಸಿ ನಮ್ಮೊಂದಿಗೆ ಸೇರಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಸನ್ಮಾನ ಕಾರ್ಯಕ್ರಮವನ್ನ ಅರ್ಚಕರ ಪರವಾಗಿ ನಮ್ಮ ಹಿರಿಯರು ಶ್ರೀನಿವಾಸ ಭಟ್ರವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ವಿನಂತಿಸಿಕೊಳ್ತಾ ಇದ್ದೇವೆ.
ವೇದಿಕೆಯಲ್ಲಿರುವ ಸನ್ಮಾನ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಭಗವದ್ ಭಕ್ತರೇ, ಪ್ರಪ್ರಥಮವಾಗಿ ಕ್ಷೇತ್ರದ ಅಧಿದೇವತೆಯಾದಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹಾಗೂ ದೈವ ದೇವರುಗಳನ್ನು ಸ್ಮರಿಸುತ್ತಾ ಇವತ್ತಿನ ಈ ಒಂದು ವಿಶೇಷ ಮಹಾರಥೋತ್ಸವದ ಪರ್ವದಿನದಂದು ಸೂಡ ಜನತೆಯ ಹಾಗೂ ದೇವಸ್ಥಾನದ ಒಂದು ಕನಸು, ನಮ್ಮವರೇ ಆದಂತಹ ಶ್ರೀಧರ್ ಭಟ್ಟರನ್ನ ಸನ್ಮಾನಿಸುವಂತಹ ಒಂದು ಯೋಗ ಭಾಗ್ಯ ಒದಗಿ ಬಂದಿದೆ. ವಿಶೇಷವಾಗಿ ಈ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯು ಕೂಡ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಅವರಿಗೆ ಸನ್ಮಾನಿಸುವಂತಹ ಈ ಸಂದರ್ಭದಲ್ಲಿ ಆ ಸನ್ಮಾನ ಪತ್ರವನ್ನು ವಾಚಿಸಲಿಕ್ಕೆ ಇಷ್ಟಪಡ್ತೇನೆ.
ಸನ್ಮಾನ್ಯರೇ, ಬೆಳ್ಮಣ್ಣ ಪ್ರಸಿದ್ಧ ಪಾಕಶಾಸ್ತ್ರಜ್ಞರಾದ ದಿವಂಗತ ವಿಠಲ್ ಭಟ್ ಹಾಗೂ ದಿವಂಗತ ವನಜಾಕ್ಷಿ ದಂಪತಿಗಳ ಸುಪುತ್ರರಾಗಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜನಿಸಿದ ತಮ್ಮನ್ನು ಸಮಾಜ ಗುರುತಿಸುವುದು ವಿಶೇಷ ಪಾಕತಜ್ಞರಾಗಿ ಹಾಗೂ ಚಿತ್ತಾಕರ್ಷಕ ಬ್ರಹ್ಮವಾಹಕರಾಗಿ. ಹದಿನೈದನೇ ಹದಿನೈದನೇ ವಯಸ್ಸಿನಿಂದಲೇ ಮೊದಲುಗೊಂಡು ಸುಮಾರು ಐದು ದಶಕಗಳಿಂದಲೂ ಮಿಗಿಲಾಗಿ ತಮ್ಮ ತೀರ್ಥರೂಪರ ವೃತ್ತಿಯಾದಂತಹ ಪಾಕಶಾಸ್ತ್ರವನ್ನು ಮುಂದುವರಿಸಿದ ತಾವು ಸಾವಿರಾರು ಜನರಿಗೆ ತಮ್ಮ ಕೈ ರುಚಿಯನ್ನು, ಪ್ರಾವೀಣ್ಯತೆಯನ್ನು ತೋರ್ಪಡಿಸಿದವರು. ಘಮಘಮಿಸುವ ಶುಚಿ ರುಚಿಯಾದ ಭೋಜನ ತಯಾರಿಸಿ ಹಸಿದವರ ಹಸಿವನ್ನು ನಿವಾರಿಸಿದವರು. ಬೆಳ್ಮಣ್ ಪರಿಸರದ ಪರಿಸರದಲ್ಲಂತೂ ತಮ್ಮ ಕೈ ರುಚಿ ಸವಿಯದವರು ಇಲ್ಲವೆಂದೇ ಹೇಳಿದರೆ ಅದು ಅತಿಶಯೋಕ್ತಿಯಲ್ಲ. ತಾವು ಬ್ರಹ್ಮವಾಹಕರಾಗಿಯೂ ಭಕ್ತರ ಮನೆ ಮನ ಸೂರೆಗೊಂಡವರು. ಈ ವಿಭಾಗದ ಜೀವಂತ ಉದಾಹರಣೆಯಾಗಿ ಯುವ ಪೀಳಿಗೆ ತಮ್ಮನ್ನು ಕಂಡಿದೆ ಎಂದರೆ ಅದು ಅತಿಶಯೋಕ್ತಿಯಲ್ಲ. ಹೆಚ್ಚಿನ ಉತ್ಸವಗಳಲ್ಲಿ ತಮ್ಮ ಬಲಿ ಉತ್ಸವ ನೋಡಲೆಂದೇ ಜನಸಾಗರ ಸೇರುತ್ತಾರೆ. ಹತ್ತಾರು ಬಾರಿ ಭಗವದ್ಭಕ್ತರು ತಮ್ಮ ಬಲಿ ಉತ್ಸವ ಆನಂದವನ್ನು ಅನುಭವಿಸಿದ್ದರೂ ಆ ಅನುಭವ ಪುನಃ ಪುನಃ ಪಡೆಯುವ ಮತ್ತು ನೋಡುವ ಮಹದಾಸೆಯಿಂದ ಬರುವುದು ತಮ್ಮ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ. ತಮ್ಮ ಲಯಬದ್ಧವಾದ ಹೆಜ್ಜೆ, ಚೆಂಡೆ ಹಾಗೂ ವಿವಿಧ ವಾದ್ಯಗಳ ಜೊತೆಗಿನ ನರ್ತನ, ದೇವರನ್ನು ಶಿರದಲ್ಲಿರಿಸಿ ನಿಲ್ಲುವ ಭಂಗಿ, ರಥಾರೋಹಣದೆಡೆಗೆ ನಡೆಯುವ ಗತ್ತಿನ ನಡಿಗೆ, ಮುಖದ ಗಾಂಭೀರ್ಯ, ಭಕ್ತರ ಭಕ್ತಿಭಾವ ಸೆಳೆಯುವ ನಿಮ್ಮ ವರ್ಚಸ್ಸು, ಇವೆಲ್ಲವೂ ಭಗವಂತ ತಮಗೆ ನೀಡಿದ ಅನುಗ್ರಹವಲ್ಲದೆ ಮತ್ತಿನ್ನೇನು. ಬ್ರಹ್ಮವಾಹಕರಾಗಿ ನಿಮಗೆ ನೀವೇ ಸಾಟಿ. ಇದನ್ನು ಇಂದಿನ ಹಲವಾರು ನವ ಪೀಳಿಗೆಯವರು ನಿಮ್ಮ ಸೇವಾ ಕ್ರಮವನ್ನು ಅನುಸರಿಸುತ್ತಿರುವುದು ತಮ್ಮ ಕಲಾ ಪ್ರೌಢಿಮೆಗೆ ಸಾಕ್ಷಿಯಾಗಿದೆ. ಬೆಳ್ಮಣ್, ಸೂಡ, ಶಿರ್ವ, ಮಾಳ, ಕಾರ್ಕಳ, ಬೈಲೂರು, ಸಿದ್ದಕಟ್ಟೆ, ಕಾಂತಾವರ, ಕಾಪು, ಪಲಿಮಾರು, ಮುಂಡ್ಕೂರು ಹೀಗೆ ವಿವಿಧ ದೇವಾಲಯಗಳಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತನಗೊಲಿದ ಅಪೂರ್ವ ಅವಕಾಶ ಹಾಗೂ ಸೇವಾ ಭಾಗ್ಯವೆಂದು ತಿಳಿದು ಸೇವೆ ಸಲ್ಲಿಸುತ್ತಿರುವ ತಮ್ಮ ಸೇವಾ ಜೀವನ ಸಾರ್ಥಕವಾದುದು. ಬೆಳ್ಮಣ್ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನ ಅರ್ಚಕರಾಗಿ ಸೇವೆ ಸಲ್ಲಿಸುವ ಸೌಭಾಗ್ಯ ಪಡೆದಿರುವ ತಾವು ಯಕ್ಷಗಾನ ಕಲಾವಿದರೂ ಹೌದು, ಕಲಾ ಪೋಷಕರಾಗಿಯೂ ಗುರುತಿಸಿಕೊಂಡಿದ್ದೀರಿ. ಎಪ್ಪತ್ತರ ಇಳಿ ವಯಸ್ಸಿನಲ್ಲಿಯೂ ಪಾದರಸದಂತೆ ಸದಾ ಲವಲವಿಕೆಯಿಂದ ಕೂಡಿದ ತಾವು ಧರ್ಮಪತ್ನಿ ಶ್ರೀಮತಿ ಗೀತಾ ಹಾಗೂ ಇಬ್ಬರು ಸುಪುತ್ರರು, ಓರ್ವ ಸುಪುತ್ರಿ ಮತ್ತು ಮೊಮ್ಮಕ್ಕಳೊಂದಿಗೆ ಸಂತೃಪ್ತ ಜೀವನ ನಡೆಸುತ್ತಿದ್ದೀರಿ. ನಗುಮೊಗದ ವ್ಯಕ್ತಿತ್ವದೊಂದಿಗೆ ಸಮಾಜದಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ ತಮಗೆ ಸಮಾಜದ ವಿವಿಧ ಸಂಘ ಸಂಸ್ಥೆಗಳು ತಮ್ಮ ಶ್ರೇಷ್ಠತೆಯನ್ನು ಗುರುತಿಸಿ, ಗೌರವಿಸಿ, ಸನ್ಮಾನಿಸಿ ಸನ್ಮಾನಿಸಿ ಸಂತಸಪಟ್ಟಿವೆ. ಈ ವರ್ಷ ತಮ್ಮನ್ನು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿರುವುದು ಪ್ರಶಸ್ತಿಯ ಗೌರವವನ್ನು ಹೆಚ್ಚಿಸಿದೆ. ನಮ್ಮವರೇ ಆದ ತಮಗೆ ಬಂದ ಆ ಗೌರವ ನಮಗೆಲ್ಲ ನಮಗೇ ಬಂದಷ್ಟು ಸಂತಸವೆನಿಸಿದೆ. ಸೂಡಕ್ಕೂ ಬೆಳ್ಮಣ್ಣಿಗೂ ಅವಿನಾಭಾವ ಸಂಬಂಧ. ಅದರಲ್ಲೂ ಶ್ರೀ ಸುಬ್ರಹ್ಮಣ್ಯ ದೇಗುಲಕ್ಕೂ ಬೆಳ್ಮಣ್ಣಿನ ತಮಗೂ ಅನ್ಯೋನ್ಯ ನಂಟು. ದೇವಸ್ಥಾನದ ಬಹುತೇಕ ಕಾರ್ಯಕ್ರಮಗಳಲ್ಲಿ ತಮ್ಮ ಉಪಸ್ಥಿತಿ ಇರುವಂತಹವರು. ಇದನ್ನರಿತ ಶ್ರೀ ಸೂಡಸುಬ್ರಹ್ಮಣ್ಯ ದೇಗುಲದ ಆಡಳಿತ ಮುಕ್ತೇಸರರಾದಂತಹ ಶ್ರೀ ಶಿರ್ವಕೋಡು ಜಯಶೀಲ ಹೆಗಡೆ ಹಾಗೂ ಕುಟುಂಬಸ್ಥರು, ಅರ್ಚಕ ವರ್ಗ, ಭಕ್ತಾಭಿಮಾನಿಗಳು ಮತ್ತು ಸೂಡ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಸಂದರ್ಭದಲ್ಲಿ ವಾರ್ಷಿಕ ಮಹಾರೋತ್ಸ ಮಹಾರಥೋತ್ಸವದ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಸೇವೆಯ ಮೂಲಕ ಆತನ ಕೃಪಾ ಕಟಾಕ್ಷಕ್ಕೆ ಭಾಜನರಾದ ತಮಗೆ ಸ್ಕಂದಶ್ರೀ ಬಿರುದನ್ನು ನೀಡಿ ಗೌರವಿಸಲಾಗುತ್ತಿದೆ. ಇಂತಹ ಬಿರುದು ಪಡೆದಂತಹ ತಮಗೆ ಎಷ್ಟು ಸಂತಸವೋ ಅಂತಹ ಧನ್ಯತಾ ಭಾವವು ನಮ್ಮೆಲ್ಲರದ್ದಾಗಿದೆ. ಭಗವಂತ ತಮಗೆ ಮುಂದಿನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ಶ್ರೀದೇವರ ಪೂಜೆ ಕೈಂಕರ್ಯವನ್ನು ಮಾಡುವಂತಹ ಯೋಗ ಭಾಗ್ಯ ಆ ಭಗವಂತ ಕರುಣಿಸಲಿ. ಮುಂದಿನ ಯುವ ಪೀಳಿಗೆಗೆ ನೀವೊಂದು ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ ಐಕಾನ್ ಅಂತ ಉದಾಹರಣೆಯಾಗಿ ನಮ್ಮ ಮುಂದೆ ಹಲವಾರು ಶತಮಾನಗಳ ವರ್ಷಗಳವರೆಗೆ ಬದುಕಿ ಬಾಳಿ ನಮ್ಮನ್ನೆಲ್ಲ ಹರಸುತ್ತೀರಿ ಎಂಬುದಾಗಿ ಶುಭ ಹಾರೈಕೆಯೊಂದಿಗೆ ಈ ಸನ್ಮಾನ ಪತ್ರವನ್ನು ಮುಗಿಸ್ತಾ ಇದ್ದೇವೆ. ವಾಚನಕ್ಕಾಗಿ ಧನ್ಯವಾದಗಳು. ಜಯಶೀಲ ಹೆಗಡೆ, ಆಡಳಿತ ಮೊಕ್ತಸ್ಥರು, ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ, ಅರ್ಚಕ ವೃಂದ ಮತ್ತು ಸಮಸ್ತ ಗ್ರಾಮಸ್ಥರು, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ತೈದು. ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಅವರನ್ನ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸ ನೀವೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ಸ್ವಾಗತ. ನಾವು ಈ ಸಂದರ್ಭದಲ್ಲಿ ಒಂದು ನಮ್ಮ ಶ್ರೀಧರ್ ಭಟ್ರಿಗೆ ಒಂದು ಸನ್ಮಾನ ಮಾಡಬೇಕಂತ ಆಲೋಚಿಸಿ ಇವತ್ತು ಆ ಸನ್ಮಾನವನ್ನು ಮಾಡಿದ್ದೇವೆ. ಶ್ರೀಧರ್ ಭಟ್ರಿಗೂ ನಮ್ಮ ಸೂಡ ಸುಬ್ರಹ್ಮಣ್ಯ ಟೆಂಪಲಿಗೂ ತುಂಬ ಒಂದು ಅವಿಭಾಜ್ಯ ಸಂಬಂಧ ಉಂಟು. ನಮ್ಮಲ್ಲಿ ಯಾವ ಕಾರ್ಯಕ್ರಮ ಇದ್ರೂ ಅಡಿಗೆಗೆ ಅವರನ್ನು ನಾವು ಕರಿತೇವೆ, ಬರ್ತಾರೆ. ಹಾಗೂ ಇಷ್ಟು ವರ್ಷ ದೇವ ದೇವರನ್ನು ಬನ್ನಿ ಸಮಯದಲ್ಲಿ ದೇವರನ್ನು ಹೊರುವ ಕೆಲಸ ಕೂಡ ಷಷ್ಠಿ ದಿವಸ ಮತ್ತು ರಥೋತ್ಸವ ದಿವಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಈ ಈ ಈ ಸಂದರ್ಭದಲ್ಲಿ ನಾವು ಅವರನ್ನು ಸನ್ಮಾನ ಮಾಡುವುದು ನಮ್ಮ ಕರ್ತವ್ಯ ಕರ್ತವ್ಯ. ಹಾಗೆ ಇವತ್ತು ನೀವೆಲ್ಲ ಸೇರಿದ್ದೀರಿ, ನಿಮ್ಮ ಎದುರು ಅವರನ್ನು ಸನ್ಮಾನ ಮಾಡುವಂತ ನಾವು ಆಲೋಚನೆ ಮಾಡಿ ಇವತ್ತು ಮಾಡಿದ್ದೇವೆ. ಶ್ರೀಧರ್ ಭಟ್ರು ಯಾವ ಯಾವ ಕೆಲಸ ಆದರೂ ಎಸ್ ಮಾಡಿ ನಾನಿದ್ದೇನೆ ಅಂತ ಹೇಳುವ ಹೇಳುವ ಹೇಳುವವರು ನಮಗೆ ಯಾವಾಗಲೂ ನಮಗೆ ಸಪೋರ್ಟ್ ಮಾಡುವವರು. ಇಷ್ಟು ಇಷ್ಟು ವರ್ಷ ನಾನು ನೋಡ್ತೇನೆ, ಹತ್ತೊಂಬತ್ತು ವರ್ಷದಿಂದ ನಾನು ಎಂತ ಹೇಳಿದ್ರು ಅವರು ಆಯ್ತು ಮಾಡುವ, ಎಷ್ಟು ಜನಕ್ಕೆ ಅಡಿಗೆ ಎಂತ ಮಾಡ್ಬೇಕಂತ ಹೇಳಿ ಹೇಳಿ ನಮ್ಮನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇಂಥವರಿಗೆ ಒಂದು ಜಿಲ್ಲಾ ಪ್ರಶಸ್ತಿ ಸಿಕ್ಕಿದ್ದು ಅವರ ನಮ್ಮೆಲ್ಲರ ಒಂದು ಪುಣ್ಯ ಅಂತ ತಿಳ್ಕೊಳ್ತೇನೆ. ಯಾಕಂದ್ರೆ ಅವರು ಅದರ ಆಸೆ ಪಡುವವರಲ್ಲ, ಅವರನ್ನು ಕರೆದು ಕೊಟ್ಟಿದ್ದಾರೆ. ಇದೊಂದು ಸಂತೋಷದ ವಿಷಯ. ಮತ್ತೆ ನಾನು ಹೆಚ್ಚು ಮಾತಾಡೋದಿಲ್ಲ. ನಮ್ಮ ಎಲ್ಲ ಕೆಲಸಕ್ಕೆ ಅವರು ಸೂಡಕ್ಕೆ ಬರ್ತಾರೆ. ಸೂಡ ಮತ್ತೆ ಬೆಳ್ಮಣ್ಣು ಒಂದು ಒಳ್ಳೆ ಸಂಬಂಧದಲ್ಲಿ ನಾವಿದ್ದೇವೆ. ಇಷ್ಟು ಹೇಳಿ ಎಲ್ಲ ನೀವು ಅತಿಥಿಗಳು ಬಂದಿದ್ದೀರಿ, ನಿಮಗೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಶ್ರೀಧರ ಭಟ್ರನ್ನ ಸನ್ಮಾನಿಸಿ ತಮ್ಮ ಅನಿಸಿಕೆಗಳನ್ನ ಚೊಕ್ಕವಾಗಿ ನಿಮ್ಮ ಮುಂದೆ ಇಟ್ಟಂತಹ ನಮ್ಮ ಶಿವಗುರು ಜಯಚನಾಯಕ್ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಸನ್ಮಾನಿತರು ಸನ್ಮಾನ ಅವರಿಗೆ ಬಹಳ ಈಗಾಗಲೇ ಹೆಗ್ಡೆ ಹೇಳಿದ ಹಾಗೆ ಅವರು ಕೇಳಿ ಪಡೆದದ್ದಲ್ಲ, ಅವರ ಯೋಗ್ಯತೆಗೆ ಅನುಗುಣವಾಗಿ ಅವ್ರಿಗೆ ಏನ್ ಸಿಗಬೇಕಾಗಿತ್ತೋ ಅದು ಕಿಂಚಿತ್ ರೂಪದಲ್ಲಿ ಸಿಕ್ಕಿದೆ. ನೀವು ಕಿಂಚಿತ್ ಅಂತ ಹೇಳಬೇಕು, ಯಾಕಂದ್ರೆ ಇದಕ್ಕಿಂತ ದೊಡ್ಡ ಸನ್ಮಾನಕ್ಕೆ ಭಾಜನರಾಗಬೇಕಾದಂತ ವ್ಯಕ್ತಿಯವರು, ಅಂತ ಪೂಜ್ಯರವರು. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಎಲ್ಲ ದೇವಸ್ಥಾನಗಳನ್ನು ಬ್ರಹ್ಮವಾಹಕರಾಗಿ ಎಲ್ಲ ಭಕ್ತರ ಮನಸೂರೆಗೊಂಡಂತ ಅದ್ಭುತ ವ್ಯಕ್ತಿತ್ವ ಅವರದ್ದು. ಹಾಗೆ ಪಾಕತಜ್ಞರಾಗಿ ತಮ್ಮ ಕೈ ರುಚಿಯನ್ನ ಎಲ್ಲರಿಗೂ ಉಣಬಡಿಸಿ ಅವರು ಕೇವಲ ಏನೋ ಒಂದು ಆ, ಈಗ ಬೇಸರಿದ್ರು ಅದು ರುಚಿಕರವಾಗಿ ಪರಿಣಾಮ ಆಗ್ತದೆ ಅಂತ ಲಕ್ಷಾಂತರ ಜನರ ಆ ರುಚಿಯ ಬಾಯ ರುಚಿಯನ್ನ ಇಮ್ಮಡಿಗೊಳಿಸುವಂತ ಕೀರ್ತಿ ನಮ್ಮ ಶ್ರೀಧರ ಭಟ್ರಿಗೆ ಅಂತ ಯೋಗ್ಯತಾವಂತರಿಗೆ ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಒದಗಿ ಬಂದಿರುವುದು ನಿಜವಾಗಿಯೂ ನಮಗೆಲ್ಲರಿಗೂ ಹೆಮ್ಮೆ, ಸಂತೋಷ. ಅದು ಕೂಡ ನಮ್ಮ ಸುಬ್ರಹ್ಮಣ್ಯ ದೇವರ ಈ ಷಷ್ಠಿ ಪರ್ವದ ಈ ಕಾಲದಲ್ಲಿ ಅವರಿಗೆ ಸನ್ಮಾನಕ್ಕೆ ಸನ್ಮಾನಕ್ಕೆ ನಮಗೆ ಯೋಗ ಬಂದಿದ್ದು ಅದು ಮತ್ತೊಂದು ಸಂತೋಷದ ವಿಷಯ. ಇಂತಹ ಸುಸಂದರ್ಭದಲ್ಲಿ ಸನ್ಮಾನಿತರಾಗಿರುವಂತಹ ಶ್ರೀಧರ ಭಟ್ರವರು ಕಿಂಚಿತ್ ತಮ್ಮ ಅನಿಸಿಕೆಗಳನ್ನ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಒಂದೇ ಮಾತು ಮಾಡಿ. ಮೌನವೇ ಅವರ ಆಶೀರ್ವಾದ, ಮೌನವೇ ಅವರ ಉತ್ತರ. ಸನ್ಮಾನಕ್ಕೆ ಮೌನವಾಗಿ ಉತ್ತರಿಸಿದಂತ ನಮ್ಮ ಪೂಜ್ಯರನ್ನ ನಾವು ಅತ್ಯಂತ ಗೌರವಯುತವಾಗಿ ಕಾಣ್ತಾ ಕಾರ್ಯಕ್ರಮವನ್ನು ಮುಗಿಸುವರೆ ನಮ್ಮ ಗುರುಗಳಿಗೆ ಧನ್ಯವಾದ ವಿನಂತಿಸಿಕೊಳ್ತಾ ಇದ್ದೇವೆ.
ಕಾರ್ಯಕ್ರಮದ ಅಂತಿಮ ಹಂತದಲ್ಲಿದ್ದೇವೆ. ಈಗಾಗಲೇ ನಮ್ಮೆಲ್ಲ ಆಸೆಗಳು ಕೈಗೂಡಿದೆ. ಶ್ರೀಧರ್ ಭಟ್ರನ್ನು ಸನ್ಮಾನಿಸುವುದು, ಆ ಒಂದು ಸೌಂದರ್ಯವನ್ನ ಕಣ್ತುಂಬಿಕೊಳ್ಳುವುದು. ಆ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಎದ್ದು ನಿಂತು ಒಂದು ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ನಮ್ಮ ಮನಸ್ಸಿನ ಹರ್ಷವನ್ನು, ಸಂತೋಷವನ್ನು ವ್ಯಕ್ತಪಡಿಸುವ ಈ ಸಂದರ್ಭಕ್ಕೆ ಸಾಕ್ಷಿಯಾಗಿರುವಂತಹ ನಾವೆಲ್ಲರೂ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೋರಿಕೆಯನ್ನು ಮನ್ನಿಸಿ ಇಲ್ಲಿಯವರೆಗೆ ಆಗಮಿಸಿರುವಂತಹ ಶ್ರೀಯುತ ಶ್ರೀಧರ್ ಭಟ್ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ವೇದಿಕೆಯಲ್ಲಿದ್ದು ನಮ್ಮನ್ನು ಹರಸಿರುವಂತಹ ಶ್ರೀಯುತ ಶ್ರೀನಿವಾಸ ಭಟ್ರವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವಂದಿಸಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ನಡೀಲಿಕ್ಕೆ ವ್ಯವಸ್ಥೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಆಡಳಿತ ಮುಕ್ತೇಸರಾದಂತಹ ಜಯಶೀಲ ಹೆಗಡೆಯವರು ಹಾಗೂ ಅವರ ಕುಟುಂಬಸ್ಥರಿಗೆ ಮತ್ತೆ ತಮಗೆಲ್ಲರಿಗೂ ಆಗಮಿಸಿರುವಂತಹ ಎಲ್ಲ ಗಣ್ಯರು ಸದ್ಭಕ್ತರಿಗೂ ನಾವು ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನ ದೈವತ ಕಾರ್ಯಕ್ಕೆ ನಾವೆಲ್ಲ ತೊಡಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ದೇವಸ್ಥಾನದ ಮುಂಭಾಗದಲ್ಲಿ ತೆರೆಯುವ ಅಂತ ಹೇಳ್ತಾ ಈ ಸಭಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.